ದೆಹಲಿಯಲ್ಲಿ ಆದಂತಹ ಬ್ಲಾಸ್ಟ್ನಿಂದಾಗಿ ದೇಶದಾದ್ಯಂತ ಅಲರ್ಟ್ ಘೋಷಿಸಲಾಗಿದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಮಾಲ್, ಏರ್ಪೋರ್ಟ್, ಬಸ್ ನಿಲ್ದಾಣಗಳಲ್ಲಿ ಅಲರ್ಟ್ ಆಗಿರುವಂತಹ ಅಧಿಕಾರಿಗಳು, ಶ್ವಾನದಳ, ಪೊಲೀಸರಿಂದ ಜನನಿಬಿಡ ಪ್ರದೇಶಗಳ ತಪಾಸಣೆ ನಡೆಸಲಾಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಮಾಲ್, ಏರ್ಪೋರ್ಟ್, ಬಸ್ ನಿಲ್ದಾಣಗಳಲ್ಲಿ ಅಲರ್ಟ್ ಆಗಿರುವಂತಹ ಶ್ವಾನದಳ ಹಾಗೆ ಪೊಲೀಸರು ಜನನಿಬಿಡ ಪ್ರದೇಶದ ತಪಾಸಣೆ ನಡೆಸಲಾಗ್ತಾ ಇದೆ. ಜನನಿಬಿಡ ಪ್ರದೇಶಗಳಲ್ಲಿ ತಪಾಸಣೆಯನ್ನು ನಡೆಸಲಾಗ್ತಾ ಇರುವಂಥದ್ದು. ಆತಂಕಕಾರಿ ವಿಚಾರ ಏನಂತಂದ್ರೆ, ಹರಿಯಾಣದಲ್ಲಿ ಇವತ್ತು ಬೆಳಗ್ಗೆ ತಾನೇ ಭಾರೀ ಪ್ರಮಾಣದ ಸ್ಫೋಟಕವನ್ನು ವಶಪಡಿಸಿಕೊಳ್ಳಲಾಗಿತ್ತು. ಅದಾದ ನಂತರ ಇಷ್ಟೆಲ್ಲ ಮುನ್ನೆಚ್ಚರಿಕೆ ವಹಿಸಿದ್ರು ಕೂಡ ದೆಹಲಿಯಲ್ಲಿ ಆಗಿರುವಂತಹ ಸ್ಫೋಟ ಏನಿದೆ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವಂತಹ ಸ್ಫೋಟ ಇದು. ಇನ್ನು ಯಾವ ರೀತಿಯಾಗಿ ಭದ್ರತೆಯನ್ನು ವಹಿಸಲಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ದೆಹಲಿಯ ಕೆಂಪುಕೋಟೆ ಸಮೀಪ ಬ್ಲಾಸ್ಟ್ ಸಂಭವಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಾದ್ಯಂತ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ನನ್ನ ಎಡಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿದ್ದಾರೆ ಅಂತೇಳಿ. ನಾವೀಗ ಬೆಂಗಳೂರಿನ ಲುಲು ಮಾಲ್ ಬಳಿ ಇದ್ದೇವೆ. ಲುಲು ಮಾಲ್ ಬಳಿಯಲ್ಲೂ ಕೂಡ ಪೊಲೀಸರು ಸಾಕಷ್ಟು ಕಟ್ಟೆಚ್ಚರವನ್ನು ವಹಿಸಿರ್ತಕ್ಕಂಥದ್ದು ಈಗಾಗಲೇ ಗಮನಿಸಬಹುದಾಗಿದೆ. ಡಾಗ್ ಸ್ಕ್ವಾಡ್ ಕೂಡ ಪರಿಶೀಲನೆಯಲ್ಲಿ ತೊಡಗಿರ್ತಕ್ಕಂಥದ್ದು ದೃಶ್ಯಗಳಲ್ಲಿ TV9 ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ಇಂದು ರಾತ್ರಿ ಬಾಂಬ್ ಸ್ಫೋಟ ಸಂಭವಿಸಿದಂತ ಬಳಿಕ ಈಗಾಗಲೇ ಡಾಗ್ ಸ್ಕ್ವಾಡ್ ಸಾಕಷ್ಟು ಸಂಖ್ಯೆಯಲ್ಲಿ ಈಗಾಗಲೇ ಬೆಂಗಳೂರಿನ ಮಾಲ್ಗಳು ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಪರಿಶೀಲನೆಗೆ ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಈಗಾಗಲೇ ನಾಕಾಬಂದಿಯನ್ನು ಹಾಕಿ ಬೆಂಗಳೂರಿನ ಆಯಕಟ್ಟಿನ ಸ್ಥಳಗಳಲ್ಲಿ ಪ್ರಮುಖ ಜಂಕ್ಷನ್ಗಳಲ್ಲೂ ಕೂಡ ಪೊಲೀಸರು ಕೂಡ ವೆಹಿಕಲ್ಗಳನ್ನ ಪರಿಶೀಲನೆ ಮಾಡಿ ಮುಂದುವರೆದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನೀವು ಗಮನಿಸಬಹುದಾಗಿದೆ, ಲುಲು ಮಾಲ್ ಅಂದ್ರೆ ಬೆಂಗಳೂರಿನ ಇತರ ಮಾಲ್ಗಳಲ್ಲೂ ಕೂಡ ಲುಲು ಮಾಲ್ ಸೇರಿದಂತೆ ಈ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರಮುಖವಾಗಿ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಸೂಕ್ಷ್ಮವಾಗಿ ಪರಿಶೀಲನೆ ಮಾಡೋದ್ರ ಮೂಲಕ ಯಾವುದೇ ರೀತಿಯ ಬೆಂಗಳೂರಿಗರು ಕೂಡ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಹೇಳಿರ್ತಕ್ಕಂಥ ಮಾತು ಈಗಾಗಲೇ DCP Girish ಅವರು ಕೂಡ ಟಿವಿನ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಬೆಂಗಳೂರಿಗರು ಯಾವುದೇ ರೀತಿಯ ಆತಂಕವನ್ನು ಪಡುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಪ್ರತಿ ವಾರ ಕೂಡ ಬೆಂಗಳೂರಿನ ಪೊಲೀಸರು ನಾಕಾಬಂದಿಯನ್ನು ಹಾಕಿ ಪರಿಶೀಲನೆ ಮಾಡ್ತಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ನಾಕಾಬಂದಿಯನ್ನು ಹಾಕಲಾಗಿರ್ತಕ್ಕಂಥದ್ದು. ಆದ್ರೆ ದೆಹಲಿಯಲ್ಲಿ ಸಂಭವಿಸಿರ್ತಕ್ಕಂಥ ಸ್ಫೋಟದ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಪ್ರಮುಖವಾಗಿ ಯಾವೆಲ್ಲ ಪಾರ್ಕಿಂಗ್ ನ ಪ್ಲೇಸ್ ಎಲ್ಲ ಇರ್ತವೆ, ಮಾಲ್ಗಳ ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು, ಅಂಡರ್ ಪಾಸ್ಗಳಲ್ಲಿ ಕೂಡ ಈಗಾಗಲೇ ಕಟ್ಟೆಚ್ಚರವನ್ನು ವಹಿಸಿರ್ತಕ್ಕಂಥದ್ದು. ವೆಹಿಕಲ್ಗಳನ್ನ ಪಾರ್ಕ್ ಮಾಡಿರುವಂತಹ ಸ್ಥಳಗಳಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಪರಿಶೀಲನೆ ಮಾಡ್ತಿರ್ತಕ್ಕಂಥದ್ದು ನೀವು ಈಗಾಗಲೇ ಗಮನಿಸಬಹುದಾಗಿದೆ. ಡಾಗ್ ಸ್ಕ್ವಾಡ್ ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ತಿದ್ದಾರೆ ಅನ್ನೋದನ್ನ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಸಾಕಷ್ಟು ಸೂಕ್ಷ್ಮವಾಗಿ ಈಗಾಗಲೇ ಡಾಗ್ ಸ್ಕ್ವಾಡ್ ಟೀಮ್ ಈಗಾಗಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಬೆಂಗಳೂರಿನ ಹಲವು ಮಾಲ್ಗಳಲ್ಲಿ ಇದೇ ರೀತಿಯ ಮಾದರಿಯಾಗಿ ಪರಿಶೀಲನೆ ಮಾಡ್ತಿರ್ತಕ್ಕಂಥ ದೃಶ್ಯಗಳು ಸಾಮಾನ್ಯವಾಗಿರ್ತಕ್ಕಂಥದ್ದು. ಕ್ಯಾಮರಾಮನ್ ಶರಣಯ್ಯ ಜೊತೆ ಶಿವಪ್ರಸಾದ್, TV9 Bengaluru.
ಇನ್ನು ಭದ್ರತೆ ಸ್ಥಳಕ್ಕೆ ಯಾವ ರೀತಿಯಾಗಿ ಎಲ್ಲ ಭದ್ರತೆಯನ್ನು ನೀಡಲಾಗ್ತಾ ಇದೆ, ಸ್ಥಳಕ್ಕೆ DCP Girish ಅವರು ಭೇಟಿಯನ್ನು ನೀಡಿದ್ರು. ಅವ್ರ ಜೊತೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಮಾತುಕತೆ ನಡೆಸಿದ್ದಾರೆ. ಏನು ಹೇಳಿದ್ರು ಹಾಗಾದ್ರೆ ಕೇಳೋಣ ಬನ್ನಿ.
ದೆಹಲಿಯ ಕೆಂಪುಕೋಟೆ ಸಮೀಪ ಸ್ಫೋಟ ಸಂಭವಿಸಿರುವ ಪರಿಣಾಮವಾಗಿ ಬೆಂಗಳೂರಿನಲ್ಲಿ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಿನಾದ್ಯಂತ ನಾಕಾಬಂದಿಯನ್ನು ಹಾಕಿ ಪೊಲೀಸರು ಕೂಡ ಪರಿಶೀಲನೆಗೆ ಮುಂದಾಗಿರ್ತಕ್ಕಂಥದ್ದು. ಮಾಲ್ಗಳಲ್ಲೂ ಕೂಡ ಆಯಾಯ DCP ವಿಭಾಗಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ, ಸೂಕ್ಷ್ಮವಾಗಿರ್ತಕ್ಕಂಥ ಸ್ಥಳಗಳಲ್ಲೂ ಕೂಡ ಪರಿಶೀಲನೆಗೆ ಮುಂದಾಗಿರ್ತಕ್ಕಂಥದ್ದು. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಬೆಂಗಳೂರಿನ ಪಶ್ಚಿಮ ವಿಭಾಗದ DCP ಆಗಿರ್ತಕ್ಕಂಥ ಗಿರೀಶ್ ಎಸ್ ಟಿವಿನ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಈಗಾಗಲೇ ಬೆಂಗಳೂರಿನಾದ್ಯಂತ ಪರಿಶೀಲನೆ ಮಾಡ್ತಿರ್ತಕ್ಕಂಥ ಪೊಲೀಸರು ಅಲರ್ಟ್ ಆಗಿರ್ತಕ್ಕಂಥದ್ದು.
ಹೌದು, ಈಗ ಎಲ್ಲಿ ಜನಸಂದಣಿ ಇರ್ತಕ್ಕಂಥ ಜಾಗಗಳಲ್ಲಿ, ಈಗ ನಮ್ಮ ರೈಲ್ವೆ ಸ್ಟೇಷನ್ ಹೊರಗಡೆ ಇರ್ಬೋದು, ಅಥವಾ ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇರ್ಬೋದು, ಸಿಟಿ ಮಾರ್ಕೆಟ್ ಇರ್ಬೋದು, ಮತ್ತು ಚಿಕ್ಕಪೇಟೆ ಇರ್ಬೋದು, ಮತ್ತು ಈ ಕಡೆ ಬಂದರೆ ನಮ್ಮ ಕೆಲವೊಂದು ಮಾಲ್ಗಳಿದ್ದಾವೆ ಅಲ್ಲಿ ಇರ್ಬೋದು, ಮತ್ತು ಎಲ್ಲಿ ಈ ಜಾಸ್ತಿ ವಾಹನಗಳ ಸಂಚಾರ ಜಾಸ್ತಿ ಇದೆ ಅಲ್ಲಿ ನಾವು ಈ ಚೆಕ್ ಪೋಸ್ಟ್ಗಳನ್ನು ಹಾಕ್ಕೊಂಡು, ನಾಕಾಬಂದಿಗಳನ್ನ ಹಾಕ್ಕೊಂಡು ನಾವು ವಾಹನಗಳನ್ನ ಚೆಕ್ ಮಾಡ್ತಕ್ಕಂಥದ್ದು ಎಲ್ಲ ಸ್ವಲ್ಪ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ. ಸೊ ಎಲ್ಲ ಸಾಮಾನ್ಯವಾಗಿ ಮಾಡ್ತೀವಿ, ಇದು ಸಾಮಾನ್ಯವಾಗಿ ಮಾಡ್ತೀವಿ.
ಸಾಮಾನ್ಯವಾಗಿ ರೆಗ್ಯುಲರ್ ಬೆಂಗಳೂರಿನಲ್ಲಿ ಮಾಡ್ತಿರ್ತಾರೆ ಸರ್, ಇವತ್ತು ಆಕ್ಚುಲಿ
ಇವತ್ತು ಸ್ವಲ್ಪ ಸ್ಟೆಪ್ ಅಪ್ ಮಾಡಿದ್ದೀವಿ, ಸ್ವಲ್ಪ ಜಾಸ್ತಿ ಮಾಡಿದ್ದೀವಿ to take proper precautionary measures. ಸ್ವಲ್ಪ ಎಲ್ಲರೂ ಕೂಡ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ನಾವೆಲ್ಲರೂ ಕೂಡ ಈಗ ಎಲ್ಲ ರೌಂಡ್ಸಲ್ಲಿ ಪ್ಲಸ್ ಚೆಕಿಂಗಲ್ಲಿ ನಾವಿದ್ದೀವಿ.
ಸರ್ ನಿಮ್ಮ ವ್ಯಾಪ್ತಿಗೆ ಒಳಪಡುವಂಥ ಮಾಲ್ಗಳಲ್ಲಿ ಪ್ರಮುಖವಾಗಿ ಆ ವೆಹಿಕಲ್ಗಳನ್ನ ತರ್ತಾರೆ ಪರಿಶೀಲನೆ ಮಾಡ್ತಕ್ಕಂಥದ್ದು. ಈಗಾಗಲೇ ನಾಕಾಬಂದಿಯನ್ನು ಹಾಕೊಂಡಿದ್ದಾರೆ ಪೊಲೀಸರು ಅವರಿದ್ದಾರೆ.
ಹೌದು ಹೌದು, ಎಲ್ಲ ಕಡೆ ನಾಕಾ ಪಾಯಿಂಟ್ಗಳು ಹಾಕೊಂಡಿದ್ದೀವಿ ಇಂಪಾರ್ಟೆಂಟ್ ಜಾಗಗಳಲ್ಲಿ. ಸ್ವಲ್ಪ ಚೇಂಜು ಮಾಡ್ತಾ ಇರ್ತೀವಿ ಅವುಗಳನ್ನ. ಮತ್ತು ಈ ಮಾಲ್ಗಳಲ್ಲಿ ಈಗ ಏನು ವೆಹಿಕಲ್ಗಳು ನಿಲ್ಲಿಸಿರ್ತಾರೆ ಪಾರ್ಕಿಂಗ್ ಜಾಗಗಳಲ್ಲಿ, ಅವುಗಳನ್ನು ಕೂಡ ನಾವು ಚೆಕ್ ಮಾಡ್ತಾ ಇದೀವಿ. ಪ್ಲಸ್ ಮಾಲ್ಗಳ ಒಳಗಡೆನೂ ಕೂಡ ಚೆಕ್ ಮಾಡ್ತಾ ಇದೀವಿ. ನಮ್ಮ ಸ್ಕ್ವಾಡ್ಗಳಿದ್ದಾವೆ, ಸ್ಕ್ವಾಡ್ಗಳ ಮುಖಾಂತರ ನಾವು ಚೆಕ್ ಮಾಡ್ತೀವಿ.
ಸರ್, ಹೊರ ರಾಜ್ಯದಿಂದ ಮತ್ತೆ ಹೊರದೇಶದಿಂದ ಬಂದಿರತಕ್ಕಂಥವ್ರ ಬಗ್ಗೆ ಕೂಡ ನಿಗಾವನ್ನು ವಹಿಸಲಾಗಿದೆ ಅಂತ ಹೇಳಿ
ಅದು ಮಾಡ್ತಾ ಇದೀವಿ. ಯಾಕಂದರೆ ಅದರ ಆಲ್ರೆಡಿ ನಾವು ಈಗ ಕಲೆ ಹಾಕಿದ್ದೀವಿ ಎಲ್ಲ ಮಾಹಿತಿಗಳು, ಯಾರ್ಯಾರು ಇದ್ದಾರೆ ನಮ್ಮ ಏರಿಯಾದಲ್ಲಿ, ಪ್ರದೇಶದಲ್ಲಿ, ಹೊರಗಡೆಯವರು ಯಾರ್ಯಾರು ಇದ್ದಾರೆ ಅಂತ ಮಾತ್ರ ಆಲ್ರೆಡಿ ನಮ್ಮ ಹತ್ರ ಮಾಹಿತಿ ಇದೆ. ಸೊ ಅದ್ರ ಬಗ್ಗೆ ನಾವೇನು ಚಿಂತೆ ಪಡುವಂಥದ್ದಿಲ್ಲ. ಅದನ್ನು ನಾವು ಮತ್ತೆ ರಿವಿಸಿಟ್ ಮಾಡ್ತೀವಿ ಅಷ್ಟೇ.
ಸರ್, ಪಬ್ಲಿಕ್ ಕೂಡ ಯಾವುದೇ ರೀತಿ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಯಾಕಂದರೆ ಇದನ್ನು ನಾವು ಮೊದಲಿಂದನೂ ಕೂಡ ನಾವು ಎವ್ರಿ ವೀಕ್ ಬಹುಶಃ 3-4 ಸತಿ ಒಂದು ವಾರದಲ್ಲಿ ನಾವು ಇದನ್ನು ಈ ಎಕ್ಸಸೈಸ್ ಮಾಡ್ತಾನೆ ಇದ್ದೀವಿ. ಸೊ ಈ ಥರ ಮಾಡ್ತಾ ಇರೋದ್ರಿಂದ ಆ ಥರದ್ದು ಯಾವುದೂ ಸಮಸ್ಯೆ ಆಗೋದಿಲ್ಲ. ಪ್ಲಸ್ ನಾವು ಮಾಹಿತಿ ಬಂದಂಗೆ ನಾವು ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತಾ ಇರ್ತೀವಿ.
ಎಸ್, ಇದಿಷ್ಟು ಕೂಡ DCP Girish ಅವರು ಹೇಳ್ತಿರ್ತಕ್ಕಂಥ. ಒಟ್ಟಾರೆಯಾಗಿ ಬೆಂಗಳೂರಿಗರು ಯಾವುದೇ ರೀತಿ ಆತಂಕವನ್ನು ಪಡೆಯುವಂಥ ಅಗತ್ಯವಿಲ್ಲ. ನಾವು ರಾತ್ರಿ ಇಡೀ ಪೂರ್ತಿ ಪೊಲೀಸರು ನಾಕಾಬಂದಿಯನ್ನು ಹಾಕಿ ಎಲ್ಲ ಕಡೆ ಪರಿಶೀಲನೆ ಮಾಡ್ತಿದ್ದಾರೆ, ತಪಾಸಣೆ ಕೂಡ ನಡೆಸಿದ್ದಾರೆ ಅಂತ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ಶರಣಯ್ಯ ಜೊತೆ ಶಿವಪ್ರಸಾದ್, TV9 Bengaluru.